ಎಲ್ಲರಿಗೂ ನಮಸ್ಕಾರ. ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಶೌರ್ಯ ಪರಾಕ್ರಮಗಳನ್ನು ನೀವು ಕೇಳ್ತಾ ಇದ್ದೀರಾ. ಈಗ ಮತ್ತೊಂದು ಬಹಳ ಮುಖ್ಯವಾದಂಥ ಘಟ್ಟಕ್ಕೆ ನಾವು ಬಂದಿದ್ದೀವಿ, ಬಿಚ್ಚುಗತ್ತಿ ಭರಮಣ್ಣ ನಾಯಕರು ಮಾಡಿದಂಥ ದೊಡ್ಡೇರಿ ಕದನ. ಇದಕ್ಕೆ ಒಂದು ಸಪರೇಟ್ ಪುಸ್ತಕನೇ ಬರ್ದ್ಬಿಟ್ಟಿದ್ದಾರೆ ಲಕ್ಷ್ಮಣ್ ತೆಲಗಾವಿ ಸರ್, ದೊಡ್ಡೇರಿ ಕದನ ಚರಿತ್ರೆ ಮತ್ತು ಜಾನಪದಗಳ ನೆಲೆಯಲ್ಲಿ ಅಂತ. ಈ ಪುಸ್ತಕ ಓದ್ತೀನಿ ಇವಾಗ, ದೊಡ್ಡೇರಿ ಕದನದ ಪುಸ್ತಕ. ಈ ಧಾತು ಸಂವತ್ಸರದಲ್ಲಿ ಸಂತೋಜಿ ಘೋರ್ಪಡೆ ಇಪ್ಪತ್ತು ಸಾವಿರ ಕುದುರೆ ಜೊತೆ ಬರ್ತಾನೆ. ಸಂತೋಜಿ ಘೋರ್ಪಡೆ ಮರಾಠ ಸರ್ದಾರ. ಶೀರದ ಸುಬೇದಾರ ಕಾಸಿಂ ಖಾನನ್ನು ತಳುಕಿನಿಂದ ದೊಡ್ಡೇರಿ ತನಕ ಲಡಾಯಿ ಮಾಡ್ಕೊಂಡ್ಬಂದು ದೊಡ್ಡೇರಿ ಕೋಟೆ ಒಳಗಡೆ ಹೊಕ್ಕು ಔತ್ಕೊಂಡ್ಬಿಡ್ತಾನೆ. ಶೀರದ ಸುಬೇದಾರ ಕಾಸಿಂ ಖಾನು ತಳುಕಿನಿಂದ ಹೊರಟು, ದುರ್ಗದ ಹತ್ರ ಇದೆ ತಳುಕು, ತಳುಕಿನ ವೆಂಕಣ್ಣಯ್ಯನವರು ಕುವೆಂಪು ಅವರ ಗುರುಗಳು, ಕುವೆಂಪು ಅವರ ಗುರುಗಳು ತಳುಕಿನ ವೆಂಕಣ್ಣಯ್ಯನವರು. ಮೂರು ತಲೆಮಾರು ಅಂತ ಪುಸ್ತಕ ಇದೆ, ಬಹಳ ಅದ್ಭುತವಾದಂಥದ್ದು, ನೀವು ಓದಿಲ್ಲ ಅಂದ್ರೆ ಓದಿ. ತಳುಕಿನ ವೆಂಕಣ್ಣಯ್ಯನವರು ತಳುಕಿನವರು. ಸೊ ಆ ತಳುಕಿನವರು ತಳುಕಿನಿಂದ ಆಯ್ತಾ ದೊಡ್ಡೇರಿ ತನಕ ಲಡಾಯಿ ಮಾಡ್ತಾ ಬಂದಂತಹ ಸೀರೆದ ಸುಬೇದಾರ ಕಾಸಿಂ ಖಾನ್ ದೊಡ್ಡೇರಿ ಕೋಟೆ ಒಳಗೆ ಹೊಕ್ಕು ಔತ್ಕೋತಾನೆ. ದುರ್ಗದ ದೊರೆಯಾದ ಬಿಚ್ಚುಗತ್ತಿ ಭರಮಣ್ಣ ನಾಯಕರು ಕುಡ್ತನಿ ವೆಂಕಣ್ಣ, ಹೊಳಲ್ಕೆರೆ ಬೊಮ್ಮಣ್ಣ ಇವರಿಗೆ ಫೌಜದಾರಿಕೆ ಕೊಟ್ಟು ಕುದುರೆ ಮಂದಿ ಸಹ ಅಂದ್ರೆ ಅಶ್ವಪಡೆಯನ್ನ ಕೊಟ್ಟು ಕಳಿಸ್ಕೊಡ್ತಾರೆ. ಆಗ ಕಾಸಿಂ ಖಾನ್ ಅದರಲ್ಲಿ ಮೃತನಾಗ್ತಾನೆ. ಆಯ್ತಾ, ಕೋಟೆ ಕೆ ದೊಡ್ಡೇರಿ ಕೋಟೆ ದುರ್ಗದವರ ವಶವಾಯಿತು. ಇದೇ ಧಾತು ಸಂವತ್ಸರದಲ್ಲಿ ದಿಲಾವರ್ ಖಾನ್ ಭಕ್ಷ್ ದಂಡು ಬಂದು ರಾಜ್ಯದ ಮೇಲೆ ಬಿತ್ತು. ಅದು ಮುಂದಕ್ಕೆ ಹೇಳ್ತೀನಿ. ಈ ದಿಲಾವರ್ ಖಾನ್ ಯಾರಪ್ಪ ಅಂತಂದ್ರೆ ನಮ್ಮ ಬಿಜಾಪುರದವರು, ಬಿಜಾಪುರದವನು ದಿಲಾವರ್ ಖಾನ್. ಈ ದೊಡ್ಡೇರಿ ಕದನ ಚಿತ್ರದುರ್ಗದ ಚರಿತ್ರೆ ರೋಚಕ ಅಧ್ಯಾಯ. ಇದು ಸರ್ ಏನ್ ಬರೆದಿದ್ದಾರೆ ನಮ್ಮ ದಳವ, ಇದು ನಮ್ಮ ಲಕ್ಷ್ಮಣ್ ತೆಲಗಾವಿ ಸರ್ ಏನ್ ಬರೆದಿದ್ದಾರೆ ಇದ್ರ ಬಗ್ಗೆ ಹೇಳೋಣ. ಚಿತ್ರದುರ್ಗದ ಪ್ರಸಿದ್ಧ ದೊರೆ ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಅವಧಿಯಲ್ಲಿ ನಡೆದ ದೊಡ್ಡೇರಿ ಕದನವು ದಕ್ಷಿಣ ಭಾರತದ ಇತಿಹಾಸ ಪುಟದಲ್ಲಿ, I repeat, ದಕ್ಷಿಣ ಭಾರತದ ಇತಿಹಾಸ ಪುಟದಲ್ಲಿ ತನ್ನದೇ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಅಲ್ಲದೆ ಕರ್ನಾಟಕದಲ್ಲಿ ಮರಾಠ ಸೇನಾಧಿಪತಿ ಸಂತಾಜಿ ಘೋರ್ಪಡೆ ನಡೆಸಿದ ಯುದ್ಧಗಳಲ್ಲೇ ಇದು ಹೆಮ್ಮೆ ಪಡುವಂಥದ್ದೆಂದು ಭಾವಿಸಲ್ಪಟ್ಟಿದೆ. ಮರಾಠರು ಮತ್ತು ಮುಘಲರ ಸೇನೆಯು ಚಿತ್ರದುರ್ಗದ ಗಡಿಭಾಗ ಪ್ರದೇಶವಾದ ದೊಡ್ಡೇರಿಯಲ್ಲಿ, ಇವಾಗ ಚಳ್ಳಕೆರೆ ತಾಲೂಕು ದೊಡ್ಡ ಗಡಿ ಭಾಗದ ಪ್ರದೇಶವಾದಂಥ ದೊಡ್ಡೇರಿಯಲ್ಲಿ ನಡೆಸಿದ ಹೋರಾಟದಲ್ಲಿ ಭರಮಣ್ಣ ನಾಯಕರು ಮತ್ತು ಅವರ ಮಗ ಹೆಬ್ಬುಲಿ ಹಿರೇಮದಕರಿ ನಾಯಕರು ಭಾಗವಹಿಸಿದ್ದುದು ವಿಶೇಷ. ಭರಮಣ್ಣ ನಾಯಕರೇ ಒಂದು ಧ್ರುವ ನಕ್ಷತ್ರ, ಅವರ ಮಗ ಹೆಬ್ಬುಲಿ ಹಿರೇಮದಕರ ನಾಯಕರು ಮತ್ತೊಂದು ನಕ್ಷತ್ರ. ಅದ್ಭುತ ಅವರೊಂದು ಹೇಳ್ತೀನಿ ಅವರೊಂದು ಮುಂದಕ್ಕೆ. ದೊಡ್ಡೇರಿಯನ್ನು ಉಳಿಸಿಕೊಳ್ಳುವಲ್ಲಿ ನಾಯಕ ನಾಯಕರು ಪ್ರಯಾಸ ಪಡಬೇಕಾಯಿತು. ಮರಾಠಿ, ಪಾರ್ಸಿ ಮತ್ತು ಕನ್ನಡ ಆಕರಗಳು ಈ ದೊಡ್ಡೇರಿ ಕದನವನ್ನು ವಿವರವಾಗಿ ನಿರೂಪಿಸುತ್ತವೆ. ನೋಡ್ರಿ ಎಷ್ಟು ಭಾಷೆಯಲ್ಲಿದೆ ದೊಡ್ಡೇರಿ ಕದನ ಅನ್ನೋದು. ಮರಾಠಿ ಭಾಷೆಯಲ್ಲಿದೆ, ಪಾರ್ಸಿ ಭಾಷೆಯಲ್ಲಿದೆ ಮತ್ತು ಕನ್ನಡ ಭಾಷೆಯಲ್ಲಿ, ಮೂರು ಭಾಷೆಯಲ್ಲೂ ಇದೆ. ನೋಡಿದ್ರೇನ್ರಿ? ಹಾ, ಇದರಿಂದ ಕದನಕ್ಕಿರುವ ಮಹತ್ವವು ಮನದಟ್ಟಾಗುತ್ತದೆ ಅಲ್ವಾ? ಅದಕ್ಕೇನೆ ಕದನದ ಇಂಪಾರ್ಟೆನ್ಸ್ ಮರಾಠಿ, ಪಾರ್ಸಿ, ಕನ್ನಡದಲ್ಲಿ ಮೂರರಲ್ಲಿ ಈ ಕದನ ಬರ್ದಿದ್ದಾರೆ ಅಂದ್ರೆ it's a very important war. ಆಯ್ತಾ? ಸಮಕಾಲೀನ ಪಾರ್ಸಿ ಕೃತಿ ಮಾಸಿರ್ ಎ ಅಲಂಗಿರಿ ಸಾಕಿ ಮುಸ್ತಾದ್ ಖಾನ್, ಆನಂತರದ ಮುಂತಖಾಬ್ ಉಲ್ ಲುಬಾಬ್ ಇ ಮೊಹಮ್ಮದ್ ಶಾಹಿ ಖಾಫಿ ಖಾನ್ ಇವರು ಬರೆದಿರುವಂಥದ್ದು. ಮರಾಠಿ ಭಾಷೆಯಲ್ಲಿರುವ ಶಿವಚರಿತ್ರ ಪ್ರದೀಪ, ಜೇಡೆ ಶಕಾವಲಿ ಮುಂತಾದವು ದೊಡ್ಡೇರಿ ಕದನದ ಬಗ್ಗೆ ಪ್ರಸ್ತಾಪಿಸುವುದು ಗಮನಾರ್ಹ. ನೋಡಿದ್ರ, ಆಧುನಿಕ ಇತಿಹಾಸಕಾರರು ತಮ್ಮ ಮರಾಠಿ ಹಾಗೂ ಆಂಗ್ಲ ಭಾಷಾ ಕೃತಿಯ ಕೃತಿಗಳಲ್ಲಿ ಈ ಕದನ ಕುರಿತು ಸ್ವಲ್ಪ ಮಟ್ಟಿಗಾದರೂ ವಿವರ ನೀಡಿದ್ದಾರೆ. ಆಧುನಿಕ ಇತಿಹಾಸಕಾರರು ಈ ಕದನವನ್ನು ವರ್ಣಿಸುವ ಜನಪದ ಗೀತೆಯೊಂದು ಕನ್ನಡ ಭಾಷೆಯಲ್ಲಿದೆ. ಇದು ಮುಂದೆ ಪ್ರಸ್ತಾಪಿಸಲ್ಪಟ್ಟಿದೆ. ಸಾವಿರದ ಆರುನೂರ ತೊಂಬತ್ತೆರಡರ ವೇಳೆಗೆ ಮರಾಠ ಸೇನೆ ಗುಲ್ಬರ್ಗಾ ಪರಿಸರದಲ್ಲಿ ತಲೆ ಹಾಕುತ್ತೆ. ಇದೇ ವೇಳೆಗೆ ಸಂತಾಜಿ ಘೋರ್ಪಡೆ ತನ್ನ ದಂಡಿನ ಕರ್ನಾಟಕದಲ್ಲಿ ಮೊಘಲರ ಮೇಲೆ ದಾಳಿ ನಡೆಸತೊಡಗಿದ. ಕರ್ನಾಟಕದಲ್ಲಿ ಮೊಘಲರು ಹಿಡ್ಕೊಂಡಿದ್ದಂಥ ಪ್ರದೇಶಗಳಲ್ಲೆಲ್ಲ ಈ ಮರಾಠಿ ಸೇನೆ ದಾಳಿ ಮಾಡಿ ಅವರನ್ನ ಖಾಲಿ ಮಾಡಿಸುವಂತ ಕೆಲಸ ಮಾಡ್ಕೊಂಡು ಬಂತು. ಹೆಸ ಹಲವರು ಹೆಸರಾಂತ ಮೊಘಲ್ ಸರದಾರರು, ಸೇನಾನಿಗಳು ಅವರ ಕೈಯಲ್ಲಿ ಸೋಲನ್ನು ಅನುಭವಿಸಿದರು. ಅಲ್ಲಿವರೆಗೂ ಒಳ್ಳೆ ಹೆಸರು ಮಾಡ್ಕೊಂಡಿದ್ದಂಥ ಮೊಘಲ್ ಸೇನಾಧಿಪತಿಗಳು ಈ ಮರಾಠ ವೀರರ ಕೈಯಲ್ಲಿ ಸೋಲೋದಕ್ಕೆ ಶುರುವಾದರು. ಸಂತಾಜಿ ಜಿಂಜಿಯಲ್ಲಿದ್ದ ಶಿವಾಜಿಯ ಇನ್ನೊಬ್ಬ ಮಗ ರಾಜಾರಾಮನನ್ನು ಸುರಕ್ಷಿತವಾಗುವಂತೆ ನೋಡಿಕೊಳ್ಳಲು ಹಾಗೂ ಕರ್ನಾಟಕದಲ್ಲಿ ಔರಂಗಜೇಬನ ಸೇನೆಯನ್ನು ಎದುರಿಸಲು ಮಹಾರಾಷ್ಟ್ರದಿಂದ ಅಲ್ಲಿಗೆ ಬಂದಿದ್ದ. ಯಾರು? ಸಂತಾಜಿ ಘೋರ್ಪಡೆ. ಮರಾಠ ಸರದಾರರಿಗೆ ಒಗ್ಗಿ ಹೋಗಿದ್ದ, ಗನೀಮಾ ಯುದ್ಧದಲ್ಲಿ ನಿಷ್ಣಾತನಾಗಿದ್ದನೆಂದು, ಕೊಪ್ಪಳ ಇವನ ಜಹಗೀರಾಗಿತ್ತನೆಂದು ವ್ಯಕ್ತಪಡಿಸುತ್ತದೆ. ಗನೀಮಾ ಯುದ್ಧ ಅಂತಂದ್ರೆ ಕೊಳ್ಳೆ ಹೊಡೆಯೋ ಯುದ್ಧ ಅಂತ, ನುಗ್ಗಿ ಕೊಳ್ಳೆ ಹೊಡೆದಾಕ್ಬಿಡೋದು. ಆ ಯುದ್ಧಕ್ಕೆ ಗನೀಮಾ ಯುದ್ಧ ಅಂತಾರೆ. ಅದರಲ್ಲಿ ಈ ಸಂತಾಜಿ ಘೋರ್ಪಡೆ ಬಹಳ ಮಾಸ್ಟರ್ ಆಗಿದ್ದ, ನಿಷ್ಣಾತ. ಕೊಪ್ಪಳದಲ್ಲಿ ಕೊಪ್ಪಳ ಇವನಿಗೆ ಜಹಗೀರಾಗಿತ್ತು. ಸಾವಿರದ ಆರುನೂರ ತೊಂಬತ್ತೈದರಲ್ಲಿ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಸಂತಾಜಿ ಜಿಂಜಿಯಿಂದ ಹಿಂತಿರುಗಿ ಬಂದು ಮೊಘಲರಿಗೆ ಸೇರಿದ ಕರ್ನಾಟಕದ ಪ್ರದೇಶಗಳನ್ನು ಕೊಳ್ಳೆ ಹೊಡೆಯತೊಡಗಿದ. ಈ ಕಾರಣಕ್ಕಾಗಿಯೇ ಬಿಜಾಪುರ ಗಡಿ ಪ್ರದೇಶವನ್ನು ರಕ್ಷಿಸಲು ಔರಂಗಜೇಬನಿಂದ ನೇಮಿಸಲ್ಪಟ್ಟಿದ್ದ ಹಿಮ್ಮತ್ ಖಾನ್ ಸಂತಾಜಿಯ ಬೆನ್ನು ಹತ್ತಿದ. ಆಗ ಇಸ್ಲಾಂಪುರಿ, ಭೀಮಾ ತೀರದ ಬ್ರಹ್ಮಪುರಿ ಎಂಬಲ್ಲಿ ಬಿಡಾರ ಹೂಡಿದ್ದ ಔರಂಗಜೇಬನಿಗೆ ಸಂತಾಜಿ ತನ್ನ ಅಧೀನ ಪ್ರದೇಶಗಳಲ್ಲಿ ಕೊಳ್ಳೆ ಹೊಡೆಯುತ್ತಿದ್ದುದು ತಿಳಿದಿತ್ತು. ಅರ್ಥ ಆಯ್ತಾ? ಹಾಗೂ ಸಂತಾಜಿ ಕೊಳ್ಳೆ ಹೊಡೆದ ದೊಡ್ಡ ಪ್ರಮಾಣದ ಹೇರುಗಳನ್ನು ಮೈಸೂರು ಸಂಸ್ಥಾನದ ವಾಯುವ ಕಡೆಗೆ, ಮುಖ್ಯವಾಗಿ ಅವನ ಜಹಗೀರಾದ ಕೊಪ್ಪಳದ ಕಡೆಗೆ ತ್ವರೆಯಿಂದ ಸಾಗಿಸುತ್ತಿದ್ದುದು ಗಮನಕ್ಕೆ ಬಂದಿತ್ತು. ಸಂತಾಜಿಯನ್ನು ಸೋಲಿಸಿ ಕೊಂದು ಹಾಕಲು ಕೆಲವು ಮಂದಿ ದಕ್ಕನ್ ಸರದಾರರನ್ನು ನೇಮಿಸಿದ ಔರಂಗಜೇಬ್ ಮತ್ತು ಅವನನ್ನು ಯುವರಾಜ ಕಾಮ್ ಬಕ್ಷನ ಜೊತೆಗೆ ಸೇನೆಗೆ ಸೇರಿಸಿದ. ಈ ಮಧ್ಯೆ ಮೊಘಲರ ಪಾಳೆಯದಲ್ಲಿ ಆಹಾರ ಕೊರತೆ ಕಾಣಿಸಿಕೊಂಡಿತು. ಅವರ ಪರಿಸ್ಥಿತಿ ಇನ್ನಷ್ಟು ಬಿಗಡಾಯಿತು. ಏನೇನೋ ರೆಡಿ ಮಾಡ್ಕೊಂಡ್ರು ಈ ಸಂತಾಜಿ ಘೋರ್ಪಡೆಯನ್ನು ಎದುರಿಸಬೇಕು ಅಂತ. ಸಂತಾಜಿ ಘೋರ್ಪಡೆನು ತನ್ನ ಸೇನೆಯನ್ನು ಮೂರು ಭಾಗಗಳಾಗಿ ವಿಂಗಡಿಸಿದಲ್ಲದೆ ಮೊಘಲರ ಬಿಡಾರವನ್ನು ಲೂಟಿ ಮಾಡಲು ಅವನೊಂದ್ ಕಡೆ ಅವಣಕ್ಕೆ ಹಾಕೊಂಡ. ಎಲ್ಲ ಅವನ ಎಣಿಕೆಯಿಂದನೇ ನಡೀತಾ ಇತ್ತು. ಮೊಘಲ ಮೊಘಲರ ಬಿರಾ ಬಿಡಾರ ಎಲ್ಲ ಈ ಸಂತಾಜಿ ಘೋರ್ಪಡೆ ಲೂಟಿ ಮಾಡ್ಬಿಟ್ಟ. ಲೂಟಿ ಮಾಡ್ಬಿಟ್ಟು ಈ ಮೊಘಲರ ಬಿಡಾರದಲ್ಲಿ ಆಹಾರ ಕೊರತೆ ಕಾಣಿಸ್ಕೊಂಡು.
ಇವ್ರು ಮೊಘಲರು ಏನ್ ಮಾಡ್ತಾರೆ, ಹೊರಗಡೆಯಿಂದ ಯುದ್ಧ ಮಾಡ್ತಿದ್ರಲ್ಲ, ಈ ದೊಡ್ಡೇರಿ ಕೋಟೆ ಒಳಗಡೆ ಇವ್ರು ಇದ್ರಲ್ಲ ವ್ಯಾಪಾರಸ್ಥರು, ಅವರಿಂದ ಅವ್ರಿಗೆ ಕೇಳಿದ ಬೆಲೆಗೆ ದುಡ್ಡು ಕೊಟ್ಟು ಪದಾರ್ಥ ತಗೋತಿದ್ರಂತೆ. ಹೆಂಗಪ್ಪ ತಗತಿದ್ರು ಅಂತಂದ್ರೆ, ಆ ವ್ಯಾಪಾರಸ್ಥರೆಲ್ಲ ಕೋಟೆ ಮೇಲೆ ಕೂತ್ಕೊಂಡು ವ್ಯಾಪಾರ ಮಾಡ್ತಿದ್ದಂತೆ ನೋಡ್ರಿ. ಮೊಘಲರಿಗೆ ಮೇಲಿಂದ ಕೊಡೋದು, ಕೆಳಗಡೆ ಏನ್ ಬೇಕು ಅಕ್ಕಿ ಬೇಳೆ ಎಲ್ಲ ಕೇಳ್ ಕೇಳಿದ ಬೆಲೆಗೆ ಈ ಕಡೆಯಿಂದ ಎತ್ತ ಆ ಕಡೆ ಕೊಡ್ತಿದ್ರಂತೆ. ಅದು ಮುಗ್ದೋಯ್ತು. ಅದು ಮುಗ್ದೋಗಿ ಬರೀ ನೀರ್ ಕುಟ್ಕೊಂಡು ಯುದ್ಧ ಮಾಡೋ ಅಂತ ಸ್ಥಿತಿ ಬಂದ್ಬಿಡ್ತಂತೆ. ಎಷ್ಟು ಬಿಗಡಾಯಿಸಿತೆಂದರೆ ಸೈನಿಕರಿಗೆ ಅನ್ನ, ಪ್ರಾಣಿಗಳಿಗೆ ಮೇವಿಲ್ಲದ ಸಂದರ್ಭ, ಸಾಲದಕ್ಕೆ ಮರಾಠರಿಂದ ಸತತ ಕಿರುಕುಳ, ಸ್ವರಕ್ಷಣೆಗಾಗಿ ನಿಂತ ಮೊಘಲರ ಸೇನೆಗೆ ಏನೂ ಮಾಡಲಾಗದ ಪರಿಸ್ಥಿತಿ. ಖಾನ್ ಜಾದ್ ಖಾನ್ ಮತ್ತು ಕಾಸಿಂ ಖಾನ್ ಅನ್ನ ಒಡೆಯನೆ ತಮ್ಮ ತಿಂದ ಆಹಾರವನ್ನೆಲ್ಲ ಹಂಚ್ಕೊಂಡು ತಿಂದ್ರು. ಸೈನಿಕನಾದವನಿಗೆ ಕೆರೆಯಲ್ಲಿ ಇದ್ದ ನೀರನ್ ನೀರನ್ನಲ್ಲದೆ ಬೇರೆ ಏನು ಉಳಿಲಿಲ್ಲ. ಆನೆ ಕುದುರೆಗಳ ಪಾಡನ್ನು ಕೇಳುವವರೇ ಇಲ್ಲ. ಆಯ್ತಾ, ಹಂಗಾಗಿ ಹಿಂಗೆ ಮೂರ್ ದಿನ ಕಳೀತು. ನಾಲ್ಕು ದಿನ ಊಟ ಇಲ್ಲದೆ ಹೆಂಗಪ್ಪ ಮಾಡಕ್ಕಾಗುತ್ತೆ? ಬಿಚ್ಚಗತ್ತಿ ಬರ್ಮಣ್ಣ ನಾಯಕರು, ಔರಂಗಜೇಬನ ಇತಿಹಾಸಕಾರ ಕಾಫಿ ಖಾನ್ ಮತ್ತು ಮುಂತಕಾಬುಲ್ ಉಲಾಬ್ ಇವರು ಮೊಹಮ್ಮದ್ ಶಾಹಿಯಲ್ಲಿ ಹೇಳುವಂತೆ ದೊಡ್ಡೇರಿ ಕಾಳಗ ನಡೆದಿದ್ದು ನಾಲ್ಕ ನಾಲ್ಕು ದಿನಗಳ ಕಾಲ. ಸೊ ಈ ನಾಲ್ಕು ದಿನಗಳ ಕಾಲದಲ್ಲಿ ಎರಡು ಮೂರು ಮತ್ತು ನಾಲ್ಕನೇ ದಿನದಂದೇ ಬಿಚ್ಚುಗತ್ತಿ ಭರ್ಮಣ್ಣ ನಾಯಕರು ತಮ್ಮ ಮಗನಾದಂಥ ಹೆಬ್ಬುಲಿ ಹಿರೇಮದಕರಿ ನಾಯಕರ ಜೊತೆಗೆ ದಾಳಿ ಮಾಡಿ ಈ ಮೊಘಲರು ಸುಸ್ತಾಗಿದ್ದಂಥ ಮೊಘಲರನ್ನ ಆ, ತುಳಿದು ಬಡಿದು ಅವ್ರನ್ನ ಓಡಿಸಿ ದೊಡ್ಡೇರಿ ಕೋಟೆಯನ್ನ ತಮ್ಮದಾಗಿಸಿಕೊಂಡರು ಅಂತ ಬರೀತಾರೆ. ಸಿ ದೊಡ್ಡೇರಿ ಕೋಟೆ ಇಲ್ಲಿ ನೋಡಿ, ಭರ್ಮಣ್ಣ ನಾಯಕರು ದುರ್ಗದ ಸೇನೆಯೊಡನೆ ಮೊಘಲರ ಮೇಲೆ ದಾಳಿ ನಡೆಸಿದಾಗ ಮಿರ್ಜಾ ಹಸನ್ ಮೊದಲಾದ ಮೊಘಲರ ಸರದಾರರು ಮೊದಲನೇ ದಿನವೇ ಕೊಲ್ಲಲ್ಪಟ್ಟರು. ಆಯ್ತಾ, ಮೊಹಮ್ಮದ್ ಮುರಾದ್ ಖಾನ್ ಮಗ ಖುದಾದಾದ್ ಗಾಯಗೊಂಡ. ಕಾಸಿಂ ಖಾನ್ ಮತ್ತು ಖಾನ್ ಜಾದ್ ಖಾನ್ರು ಸಂಪೂರ್ಣವಾಗಿ ಹೆದರಿ ಹೋದರು. ಈ ಕಾಳಗದ ತೀವ್ರತೆ ಎಷ್ಟಿತ್ತೆಂದರೆ ಮಡಿದ ಈ ಕಾಳಗದಲ್ಲಿ ಮಡಿದ ತಮ್ಮ ಯೋಧರ ಶರೀರವನ್ನು ಎತ್ಕೊಂಡು ಹೋಗಕ್ಕಾಗದೆ ಹೋಯ್ತಂತಾರೆ. ಎಲ್ಲಿಯೂ ಸಾಕಷ್ಟು ಆಹಾರ ಪದಾರ್ಥ ಇಲ್ಲವೆಂಬುದು ಎಲ್ಲರ ಅರಿವಿಗೂ ಬಂದಿತ್ತು. ಇದ್ದಷ್ಟು ಧಾನ್ಯವನ್ನೇ ಮೇಲ್ದರ್ಜೆ ಕೆಳದರ್ಜೆ ಎಂಬುದೇ ಎಲ್ಲರೂ ಹಂಚಿಕೊಂಡು ತಿಂದಂತ ಅಪರೂಪದ ಸಂದರ್ಭಕ್ಕೂ ದೊಡ್ಡೇರಿ ಕದನ ಸಾಕ್ಷಿಯಾಯಿತು. ಹೈಯರಾರ್ಕಿ ಎಲ್ಲ ಬಿಡೋಯ್ತು. ಊಟಕ್ಕೆ ಊಟನೇ ಇಲ್ಲದೆ ಇದ್ಮೇಲೆ ಯಾವ ಹೈಯರಾರ್ಕಿ ತಿಳ್ಕೊಂಡ್ರ? ಊಟಕ್ಕೆ ಎಷ್ಟು ಮಹತ್ವ ಅಂತ. ಊಟನೇ ಇಲ್ಲದೆ ಇದ್ಮೇಲೆ ಯಾವ ಹೈಯರಾರ್ಕಿ ರೀ? ಸರ್ದಾರನೂ ಇಲ್ಲ, ಯಾವನೂ ಇಲ್ಲ. ಸರ್ದಾರನು ಒಂದೇ, ಜವಾನನು ಒಂದೇ. ಇದ್ದಂಥದ್ದನ್ನ ಎಲ್ಲ ಹಂಚ್ಕೊಂಡ್ ತಿಂದ್ರಂತೆ. ಎಲ್ಲ ಹಂಚ್ಕೊಂಡ್ ತಿಂದು ಎಲ್ಲ ಮುಗಿದೋದ್ಮೇಲೆ ಆಮೇಲೆ ಆ ಪ್ರಾಣಿಗಳಿದ್ವಲ್ಲ ಅದನ್ನೇ ಕಡು ಕಡಿದುಕೊಂಡು ತಿಂದ್ರು. ಅದು ಎಲ್ಲ ಮುಗಿದೋದ್ಮೇಲೆ ಈ ಕಾಸಿಂ ಖಾನ್ ಸತ್ತೋಗ್ತಾನೆ. ಕಾಸಿಂ ಖಾನ್ ದೊಡ್ಡ ಇವನು ಗಾಂಜಾ ಅಡಿಕ್ಟ್ ಆಗೋಗಿರ್ತಾನೆ. ಅವನಿಗೆ ನಾಲ್ಕೈದು ದಿನ ಗಾಂಜಾನೇ ಸಿಕ್ಕಲ್ಲ. ನಾಲ್ಕೈದು ದಿನ ಗಾಂಜಾ ಸಿಕ್ಕದಲ್ಲೇ ಸಿಕ್ಕದಲ್ಲೇ ಸತ್ತ ಅವನು. ಯಾವಾಗ ಸತ್ತ? ಅಫೀಮು ಚಟವುಳ್ಳ ಆತನಿಗೆ ಮೂರು ದಿನಗಳ ಕಾಲ ಅಫೀಮೇ ದೊರೆಯದೆ ಹೋದುದು ಅವನ ಸಾವಿಗೆ ಕಾರಣವೆಂದು ಸಮಕಾಲೀನ ಆಧಾರಗಳು ಹೇಳುತ್ತವೆ. ಆದರೆ ಈ ಮೊಘಲರ ಸೇನೆಗೆ ಸರದಾರರಿಗೆ ಒದಗಿದ ಸೋಲಿನ ಆಘಾತದಿಂದ ಚೇತರಿಸಿಕೊಳ್ಳಲಾಗದೆ ಮತ್ತು ಸಾಮ್ರಾಟ ಔರಂಗಜೇಬನಿಗೆ ತನ್ನ ಮುಖ ತೋರಿಸಲು ಆತ್ಮಹತ್ಯೆ ಮಾಡಿಕೊಂಡಿರಬಹುದೇ ಅಂತನೂ ಸಹ ಅಭಿಪ್ರಾಯ ಅಂತ ತೆಲಗಾವಿ ಸರ್ ಬರೆದಿದ್ದಾರೆ.
ನೋಡಿದ್ರ ಹೆಂಗೆ ಒಂದು ದೊಡ್ಡೇರಿ ಕೋಟೆ ಹೆಂಗೆ ನೋಡಿ, ದೊಡ್ಡೇರಿ ಕೋಟೆ ಯುದ್ಧ ನಡೆದ ಪರಿಸರ ಅಂತ ಇದೊಂದು ಪ್ಲಾನ್ ಕೊಟ್ಟಿದ್ದಾರೆ, ಇದನ್ನು ಹಾಕಿದ್ದೀನಿ ಇಲ್ಲಿ ನೋಡಿ, ಆಯ್ತಾ. ಸೊ ಇದು ಈ ದೊಡ್ಡೇರಿ ಕ ಕದನದ ಒಂದು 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 ಝಲಕ್ಕು ನಿಮಗೆ ನಾನು ಹೇಳ್ತಾ ಇದ್ದೀನಿ ನೋಡಿ. ಬಿಚ್ಚಗತ್ತಿ ಭರಮಣ್ಣ ನಾಯಕರು ಆಳಿದ ಮೂವತ್ತೆರಡು ವರ್ಷಗಳಲ್ಲಿ ಎಲ್ಲಾ ಯುದ್ಧಗಳೇ ಆದಂಥದ್ದು ಆಗಿರೋದ್ರಿಂದ ವಿಶೇಷವಾದಂಥ ಯುದ್ಧಗಳನ್ನು ಮಾತ್ರ ನಿಮ್ಗೆ ಹೇಳ್ತಾ ಇದ್ದೀನಿ. ಅದರಲ್ಲಿ ದೊಡ್ಡೇರಿ ಕದನ ಒಂದು, ಹೇಗೆ ಕೋಟೆ ಮೇಲೆ ಕೂತ್ಕೊಂಡು ಎಲ್ಲ ವ್ಯಾಪಾರ ಮಾಡಿದ್ರು ಅನ್ನೋದೊಂದು ಬಹಳ ವಿಶೇಷ ಇದಕ್ಕೆ. ಖಾಸಿಂ ಖಾನು ಅಫೀಮೆ ಇಲ್ಲದೆ ಒದ್ದಾಡಿ ಒದ್ದಾಡಿ ನಾಲ್ಕು ದಿನ ಆದ್ಮೇಲೆ ಸತ್ತೋದ ಅನ್ನೋದು ಮತ್ತೊಂದು ವಿಶೇಷ ಇಲ್ಲಿ. ಮತ್ತಿನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಇನ್ನೊಂದು ಯುದ್ಧ ಆಗುತ್ತೆ. ಹಟ್ಟಿಕೋಟೆಯನ್ನ ಹಿಂದೂರಾಯನು ರಾಯದುರ್ಗದವರು ಸಹ ಬಂದು ಮುತ್ತಿಗೆ ಹಾಕಿದರು. ಈ ಸಮಾಚಾರವನ್ನು ಪಾಳೆಗಾರ ಭರಮಪ್ಪ ನಾಯಕ ಕೇಳಿ ಹಾವನೂರು, ಗುಡೇಕೋಟೆ, ನಿಡಗಲ್ಲು, ರತ್ನಗಿರಿ, ಜರಿಮಲೆ, ಶೀರ್ಯ ಇಲ್ಲಿ ಈ ಪಾಳೆಗಾರನೆಲ್ಲ ಸೇರ್ಕೊಂಡು ಹಟ್ಟಿ ಮಲ್ಲಪ್ಪ ನಾಯಕನ್ನು ಕರ್ಕೊಂಡು ಹೋಗಿ ನನ್ನಿವಾಳದ ಬಳಿ ಇಳಿದುಕೊಂಡು ಇದ್ರು. ನನ್ನಿವಾಳ ಅಂತ ನಾನು ನಿಮ್ಗೆ ಒಂದು ಈ ಮೂರು ವರ್ಷದಿಂದ ಮಾಡಿದೀನಿ ವಿಡಿಯೋ ನೋಡಿ, ಇದೆ ನನ್ನಿವಾಳದ ಮೈದಾನ. ನನ್ನಿವಾಳದ ಮೈದಾನದಲ್ಲಿ ಯುದ್ಧ ನಡೆದಂತ ಮೈದಾನದಲ್ಲಿದ್ದಾಗ ಹಗೆಗಳ ದಂಡು, ಹಟ್ಟಿಕೋಟೆಯ ಹಗೆಗಳ ದಂಡು ಬಂದು ಎಲ್ಲಾ ಕಡೆಯಿಂದ ಈ ಚಿತ್ರದುರ್ಗ ಸೈನ್ಯನ ಮುತ್ಕೊಂಡ್ಬಿಡ್ತಂತೆ. ದುರ್ಗದ ಸೈನ್ಯ ಮುತ್ಕೊಂಡ್ಬಿಟ್ಟು ಯುದ್ಧ ಆದಾಗ, ಯುದ್ಧಗಳು ಸಾಮಾನ್ಯ ನಡೆಯೋದು ಹಗಲೊತ್ತಲ್ಲಿ, ಸಿಕ್ಸ್ ಟು ತ್ರೀನೋ ಅಥವಾ ನೈನ್ ಟು ಸಿಕ್ಸ್ ಆ ಥರ ಏನೋ ನಡೀತಿರುತ್ತೆ. ರಾತ್ರಿ ಎಲ್ಲ ರೆಸ್ಟ್ ಇರುತ್ತೆ. ಈ ನನ್ನಿವಾಳದ ಯುದ್ಧ ಇದೆಯಲ್ಲ, ಇದು three days twenty four twenty four hours ನಡೆದ್ಬಿಡುತ್ತೆ. Seventy two hours, ಇಪ್ಪತ್ನಾಲ್ಕು ಮೂರು ಎಪ್ಪತ್ತೆರಡು ಗಂಟೆ ನಾನ್ ಸ್ಟಾಪ್ ನಾನ್ ಸ್ಟಾಪ್ ಯುದ್ಧ ಮಾಡಿದ್ದಾರೆ ಅಂದ್ರೆ ಅವ್ರ ಎನರ್ಜಿ ಲೆಕ್ಕ ಹಾಕ್ರಿ ನೀವು. Look at the energy. ದುರ್ಗದವ್ರಿಗೆ ಊಟನೇ ಮಾಡಕ್ಕೆ, ಅಡುಗೆ ಮಾಡ್ಕೊಳಕ್ಕೆ ಟೈಮ್ ಸಿಗದೆ ಹೋಯ್ತಂತೆ. ಬಿಚ್ಚಗತ್ತಿ ಭರಮಣ್ಣ ನಾಯಕರು ಅವರ ದಂಡು ಎಲ್ಲ ಸತತವಾಗಿ ಮೂರು ದಿನ ಹಗಲು ರಾತ್ರಿಗಳನ್ನೆಲ್ಲ ಯುದ್ಧ ಮಾಡ್ತಾ ಇದ್ದಾರೆ. ನೀ ಅಡುಗೆ ಮಾಡಿ ಊಟ ಮಾಡಕ್ಕೂ ಟೈಮ್ ಇಲ್ಲದೆ ಇದ್ದಾಗ ದುರ್ಗದಿಂದ ಅಡುಗೆ ಮಾಡಿಸ್ಕೊಂಡು ರೊಟ್ಟಿ ಮಾಡಿಸ್ಕೊಂಡು ಎತ್ತಿನ ಗಾಡಿ ಮೇಲೆ ತಂದು ಇಲ್ಲಿ ಅದನ್ನ ಹಂಚಿ ಊಟ ಮಾಡ್ಕೊಂಡು ಪುನಃ ಯುದ್ಧ ಮುಂದುವರ್ಸಿದ್ರಂತೆ. ಮೂರು ದಿನ ಪರ್ಯಂತ ಯುದ್ಧವಾಗಿ ದುರ್ಗದ ದಂಡಿನವರು ಅಡುಗೆ ಮಾಡಿ ಊಟ ಮಾಡೋಕ್ಕೂ ಅವಕಾಶವಿಲ್ಲದಾಯಿತು. ದುರ್ಗದಿಂದ ರೊಟ್ಟಿಗಳನ್ನ ಮಾಡಿಸಿ ಎತ್ತುಗಳ ಮೇಲೆ ಹೇರಿ ಕಳಿಸಿ ಠಾಣೆ ರಾಹುತರುಗಳೆಲ್ಲ ಕೊಡಿಸಿ ಯುದ್ಧವಾಯಿತು. ಶತ್ರುಗಳ ದಂಡು ವಿಮುಖವಾಯಿತು. ಶೀರ್ಯದ ಫರ್ದುಲ್ಲಾ ಖಾನ್ ಫೌಜು, ದುರ್ಗದ ಫೌಜು ಶತ್ರುಗಳ ಬೆನ್ನು ಗದುಬಿಕೊಂಡು ಹೋಗಲಾಗಿ ಹಗೆಗಳು ಮುತ್ತಿಗೆ ಬಿಟ್ಟು ಓಡಿ ಹೋದರು. ಆದರೆ ಪುನಃ ದುರ್ಗದ ದಂಡು ಹಗೆಗಳ ಬೆನ್ನತ್ತಿ ಹೋಯಿತು. ಕೊಟ್ಟೂರ ಬಳಿ ಮತ್ತೆ ಯುದ್ಧವಾಯಿತು. ದುರ್ಗದ ಸೈನಿಕರು ಅಲ್ಲಿಯೂ ಜಯ ಹೊಂದಿ ಶತ್ರುಗಳನ್ನ ಮಣಿಸಿದರು. ಗೊತ್ತಾಯ್ತಾ? ಇಂಥ ವಿಶೇಷವಾದಂಥ ಯುದ್ಧಗಳನ್ನ ಭರಮಣ್ಣ ನಾಯಕರು ಮಾಡಿದ್ದಕ್ಕೆ ಸಾಕ್ಷಿ ಇದೆ ನೋಡ್ರಿ. ಊಟ ಮಾಡ್ಕೋ ಟೈಮ್ ಇಲ್ಲದೆ ಡೇ ಅಂಡ್ ನೈಟ್ ಮೂರ್ ದಿನ ಯುದ್ಧ ಮಾಡ್ಬಿಟ್ಟು ದುರ್ಗದಿಂದ ರೊಟ್ಟಿ ಬಂದಿತ್ತು. ಹೆಂಗೆಲ್ಲ ಯುದ್ಧ ಆಗುತ್ತಲ್ವೇನ್ರಿ? ಹೆಂಗೆಂಗೆಲ್ಲ ಯುದ್ಧ ಆಗಿದೆ ನೋಡಿ.
ಸೊ ಹೀಗೆ ಯುದ್ಧ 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 ಎಲ್ಲ ಸುತ್ತಮುತ್ತಲ ಅಷ್ಟು ಪಾಳ್ಯಗಾರರ ಮೇಲೆ ನಿರಂತರ ಯುದ್ಧವನ್ನು ಬಿಚ್ಚಗತ್ತಿ ಭರಮಣ್ಣ ನಾಯಕರು ಮಾಡ್ತಾರೆ. ಪ್ಲವ ಸಂವತ್ಸರದಲ್ಲಿ ದುರ್ಗದ ದೊರೆಗಳ ಯಶಸ್ಸನ್ನ ಎಲ್ಲದರಲ್ಲೂ ಗೆಲ್ತಾ ಇರ್ತಾರೆ ಭರಮಣ್ಣ ನಾಯಕರು. ಬಿಚ್ಚಗತ್ತಿ ಭರಮಣ್ಣ ನಾಯಕರು ಮಾಡಿದಂಥ ಯುದ್ಧಗಳಲ್ಲಿ ಸೋಲೇ ಕಾಣೋದಿಲ್ಲ, ಅಂಥ ಯುದ್ಧಗಳನ್ನ ಮಾಡ್ತಿರ್ತಾರೆ. ಇವರ ಯುದ್ಧದ ಯಶಸ್ಸನ್ನ ಕೇಳಿದಂತ ವಿಜಾಪುರದಲ್ಲಿದ್ದ ದಿಲಾವರ್ ಖಾನ್ ಬಾದ್ಶಾ ಮತ್ತು ಅವನ ಕಡೆಯ ಮನ್ಸಬ್ದಾರರು ಸಹ ಶೀರ್ಯದಿಂದ ದುರ್ಗದ ಸೀಮೆ ಮೇಲೆ ಹೊರಟು ಇಪ್ಪತ್ತು ಸಾವಿರ ಕುದುರೆ, ಐವತ್ತು ಸಾವಿರ ಕಾಲುಬಲ, ಇಪ್ಪತ್ತು ಫಿರಂಗಿ ಸಮೇತ ಹಿರಿಯೂರು ಬಂದು ಇಳ್ಕೊತಾರೆ, ದುರ್ಗನ ಅಟ್ಯಾಕ್ ಮಾಡಬೇಕು ಅಂತ. ಈ ವರ್ತಮಾನ ಕೇಳಿದ ಕೂಡಲೇ ಬಿಚ್ಚುಗತ್ತಿ ಭರಮಣ್ಣ ನಾಯಕರು ತಮ್ಮ ಸೇನೆಯೊಡನೆ ಹೋಗಿ ಉಭಯ ಸೇನೆಗೂ ಅದಿವಾಳದ ಮೈದಾನದಲ್ಲಿ ಘೋರವಾದ ಯುದ್ಧವಾಯಿತು. ರಾಜರಿಗೆ ಮೈಪೂರ ಗಾಯವಾಯಿತು. ಆಕ್ರೋಶದ ಮೇಲೆ ಭರಮಪ್ಪ ನಾಯಕನ ಮಕ್ ಭರ್ ಬಿಚ್ಚುಗತ್ತಿ ಭರಮಣ್ಣ ನಾಯಕರಿಗೆ ಮೈಪೂರ ಗಾಯಗಳಾಗು, ರಕ್ತ ನೀರಿನಂತೆ ಹರಿಯುತ್ತೆ. ಇದನ್ನು ನೋಡಿದಂತ ಬಿಚ್ಚುಗತ್ತಿ ಭರಮಣ್ಣ ನಾಯಕರ ಮಕ್ಕಳಾದಂಥ ಹೆಬ್ಬುಲಿ ಹಿರೇಮದಕರಿ ನಾಯಕರು, ದಂಡಿನ ಜಂಪಣ್ಣ ನಾಯಕರು, ಭರಮಣ್ಣ ನಾಯಕರು, ಕಾಟಪ್ಪ ನಾಯಕರು, ಲಿಂಗಣ್ಣ ನಾಯಕರು ಮತ್ತು ಗಂಗಣ್ಣ ನಾಯಕರು ಮತ್ತು ಕಿರಿಯ ಜಂಪಣ್ಣ ನಾಯಕರು, ಇಷ್ಟು ಜನ ಮಕ್ಕಳು ಅವರಿಗೆ ಎಲ್ಲ ಸೇರಿ ಶತ್ರುಗಳ ದಂಡಿನ ಮೇಲೆ ಬಿದ್ದು ಹದಿನೆಂಟು ಅಂಬಾರಿಗಳಲ್ಲಿ ಕೂತು ಯುದ್ಧ ಮಾಡುತ್ತಿದ್ದ ಸರದಾರರನ್ನು ಹೊಡೆದು ನವಾಬನನ್ನ ಸೆರೆ ಹಿಡಿದರು. ಅಷ್ಟರಲ್ಲಿ ಶತ್ರು ಸೇನೆಯವರು ಓಡಿ ಹೋದರು. ಈ ಯುದ್ಧದಲ್ಲಿ ನಾಲ್ಕು ಫಿರಂಗಿ, ಹತ್ತು ಆನೆ ಮುಂತಾದ ಯುದ್ಧ ಸಾಮಗ್ರಿಗಳೆಲ್ಲ ದುರ್ಗಕ್ಕೆ ಸಿಕ್ಕಿದವು. ದಿಲಾವರ್ ಖಾನ್ ತನ್ನ ತಾನು ನೆನೆಸದಂತ ಸೋಲನ್ನ ಈ ಯುದ್ಧದಲ್ಲಿ ಕಂಡುಬಿಡ್ತಾನೆ. ನೆನೆಸದಂತ ಸೋಲು, ಅವನ ಕನಸಿನಲ್ಲೂ ನೆನೆಸಲ್ಲ ಇಂಥದ್ದೊಂದು ಸೋಲು ನಾನು ಕಾಣ್ತೀನಿ ದುರ್ಗದ ಮೇಲೆ ಅಂತ. ಅಂಥದ್ದೊಂದು ಸೋಲನ್ನ ಕಂಡ್ಬಿಡ್ತಾನೆ. ಈ ಪ್ರಕಾರ ಜಯ ಹೊಂದಿದ ಸಮಾಚಾರವು ಎಲ್ಲೆಲ್ಲಿಯೂ ಹರಡಿಕೊಂಡು ರಾಜ ಭರಮಪ್ಪ ನಾಯಕರ ಮುಂದೆ ಯಾರೂ ನಿಲ್ಲದಂತ ಆಗಿ ಒಂದು ಖ್ಯಾತಿ ಬಂದುಬಿಟ್ಟಿತ್ತು. ಉಳಿಕೆಯ ಅಷ್ಟೂ ಜನ ಪಾಳೆಗಾರರು ಇವರ ಗೋಜಿಗೆ ಬರುವುದನ್ನು ಬಿಟ್ಟುಬಿಟ್ರು. ಅರ್ಥ ಆಯ್ತಲ್ರಿ? ಇವರು ಗೋಜಿಗೆ ಬರೋದನ್ನ ಬಿಟ್ಬಿಟ್ರು. ಶಕವರ್ಷ ಸಾವಿರದ ನಾನ್ನೂರ ಎಂಬತ್ತೆರಡನೇ ಪ್ಲವ ಸಂವತ್ಸರದ ಜ್ಯೇಷ್ಠ ಶುಕ್ರ ಐದನೇ ಸ್ಥಿರವಾರದಲ್ಲಿ ರಾಜ ಬಿಚ್ಚುಗತ್ತಿ ಭರ್ಮ ಭರಮಣ್ಣ ನಾಯಕರು ಸ್ವರ್ಗಸ್ಥರಾದರು. ರಾಜ ಬಿಚ್ಚುಗತ್ತಿ ಭರಮಣ್ಣ ನಾಯಕರು ಸ್ವರ್ಗಸ್ಥರಾದರು. ಆಯ್ತಾ? ಇದನ್ನ ಇವ್ರೇನ್ ಬರೆದಿದ್ದಾರೆ ಅಂತ ಒಂದ್ ಸ್ವಲ್ಪ ನೋಡ್ಬಿಡೋಣ. ಯಾರು ನಮ್ಮ ಹಾ ಇವರು ಅಷ್ಟೇ ಅದನ್ನೇ ಬರೆದಿದ್ದಾರೆ. ಆಯ್ತಾ? ಸೊ ದಿಲಾವರ್ ಖಾನ್ ಮತ್ತು ಮನ್ಸಬ್ದಾರರು ದುರ್ಗದ ಮೇಲೆ ದಾಳಿ ಮಾಡಕ್ಕೆ ಹಿರಿಯೂರು ತನಕ ಬಂದಾಗ ಭರಮಣ್ಣನು ಆದಿವಾಲದ ಮೈದಾನದಲ್ಲಿ ತನ್ನ ದಂಡಿನೊಡನೆ ಇದ್ದುಕೊಂಡು ದಿಟ್ಟತನದಿಂದ ಎದುರಿಸಿದನು. ಆದರೆ ಈ ಕಾಲದಲ್ಲಿ ಅವನು ತೀಕ್ಷ್ಣವಾಗಿ ಗಾಯಗೊಂಡನೆಂಬುದು ಗಮನಾರ್ಹ. ತುಂಬಾ ಗಾಯ ಬಂದ್ಬಿಡುತ್ತೆ ಬಿಚ್ಚುಗತ್ತಿ ಭರಮಣ್ಣ ನಾಯಕರಿಗೆ. ಭರಮಣ್ಣ ನಾಯಕರಿಗೆ ಇಬ್ಬರು ಪಟ್ಟಮಹಿಷಿಯರು, ದೊಡ್ಡ ಸಿಗ್ಗ ಸಿದ್ದವನಾಗತಿ ಮತ್ತು ಚಿಕ್ಕ ಸಿದ್ದವನಾಗತಿ ಮತ್ತು ಬಂಗಾರದ ಸಂಬಂಧ ಇತರ ಎಂಟು ಜನ ಸ್ತ್ರೀಯರು. ಜನಿಸಿದ ಒಪ್ಪ ಒಟ್ಟು ಇಪ್ಪತ್ತೊಂಬತ್ತು ಜನ ಕುಮಾರರು, ಇಪ್ಪತ್ತೊಂಬತ್ತು ಜನ ಗಂಡು ಮಕ್ಕಳು ಬಿಚ್ಚುಗತ್ತಿ ಭರಮಣ್ಣ ನಾಯಕರಿಗೆ. ಆ ನಂತರ ದುರ್ಗದ ಅರಸನಾದಂಥವರು ದೊಡ್ಡ ಸಿದ್ದವನಾಗತಿಯ ಮಗ ಮಗನಾದಂಥ ಹೆಬ್ಬುಲಿ ಹಿರೇಮದಕರಿ ನಾಯಕರು ಸೇರಿದಂತೆ ಏಳು ಮಂದಿ ಹೋರಾಡಿ ಶತ್ರುಗಳನ್ನು ಓಡಿಸಿದರಲ್ಲೇ ನವಾಬವನ್ನು ಸೆರೆ ಹಿಡಿದು ಸೆರೆ ಹಿಡಿದರು. ನವಾಬರನ್ನ ಸೆರೆ ಹಿಡಿತಾರೆ. ಆದರೆ ಆ ಯುದ್ಧದಲ್ಲಿ ಬಿಚ್ಚುಗತ್ತಿ ಭರಮಣ್ಣ ನಾಯಕರು ಹುತಾತ್ಮರಾಗ್ತಾರೆ. ದಿಲಾವರ್ ಖಾನು ಮತ್ತೆ ಮನ್ಸಬ್ದಾರ್ಗಳೆಲ್ಲ ಸೆರೆ ಸಿಗ್ತಾರೆ. ಆದರೆ ಬಿಚ್ಚುಗತ್ತಿ ಭರಮಣ್ಣ ನಾಯಕರು ವೀರಮರಣವನ್ನು ಅಪ್ಪುತ್ತಾರೆ.
ಭರಮಣ್ಣ ನಾಯಕರು ಬಹಳ ದೊಡ್ಡ ರಾಜ. ಚಿತ್ರದುರ್ಗದ ಪ್ರಾಮುಖ್ಯತೆಯನ್ನು, ಪ್ರಸಿದ್ಧಿಯನ್ನು, ಜನಪ್ರಿಯತೆಯನ್ನು ಭಾರತಾದ್ಯಂತ ಹಬ್ಬಿಸಿದಂಥ ಮಹಾರಾಜ ಬಿಚ್ಚುಗತ್ತಿ ಭರಮಣ್ಣ ನಾಯಕರು. ಬಿಚ್ಚುಗತ್ತಿ ಭರಮಣ್ಣ ನಾಯಕರು ಏನೇನು ಕೆಲಸ ಮಾಡಿದರೆ, ಅವರು ಬರೀ ಯುದ್ಧಗಳನ್ನಷ್ಟೇ ಮಾಡಿದ್ರ? ಇಲ್ಲ, ತುಂಬ ಆಡಳಿತ, ಅಭಿವೃದ್ಧಿ ಎಲ್ಲವನ್ನ ಮಾಡಿದ್ದಾರೆ. ಅದನ್ನೆಲ್ಲ ನಾಳೆ ಹೇಳ್ತೀನಿ.